ಪೂಜಿತ ಶ್ರೀಮದ್ ರಾಮಚಂದ್ರ ಮಂದಾರ ಬಲವಾಕ್ಯ ಪ್ರಮಾಣ ಪಾರಾವಾರಮಾನೇನ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಭೋಪರಾಕ್ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ
ಅಪ್ಪ.
ಇದು ಹಾರ ಹಿಡ್ಕೊಳ್ಳಿ, ಹಾರ ಹಾಕಿ ಮುಂದೆ ಬನ್ನಿ, ಬಲಕ್ಕೆ ಬನ್ನಿ.
ಬಲದೊಡೆ ನೋಡ್ತೇನೆ.
ಈಗ ಬಲಕ್ಕೆ ಬನ್ನಿ. ಸದ್ಗುರವೇ ನಮಃ. ಆನಂದ
ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ.
ಇದಂ ಕೆಳಗಡೆ ಬಿಡಿ, ಕೆಳಗೆ ಇಟ್ಕೊಳ್ತಾರೆ. ಇದಂ ಫಲಮಯ ದೇವ ಸ್ಥಾಪಿತಂ ಪುರಸ್ತವ. ಯಾಮಿ. ಓಂ ಓಂ ನಮೋ ನಾರಾಯಣ ಸ್ವರ್ಣಪಾದಿಕಾಭ್ಯಾಂ ನಮಃ. ಯಜ್ಞೇನ ಯಜ್ಞಮೇ ಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇ ಹನಾಕಂ ಹಿಮಾನಸ್ಕಂದೆ ಯತ್ರ ಪೂರ್ವೇ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶ ದೀಪಂ ದರ್ಶಯ. ನಮಃ. ಪ್ರಸನ್ನ ಪೂಜಾಂ ಸಮರ್ಪಯಾಮಿ. ಋಣರೋಗಾದಿ ದಾರಿದ್ರ್ಯ ಪಾಪಾಪಸ್ಮಾರಣ ಗೌಡಪದಂ ಮಹಾಂತಂ ಗೋವಿಂದ ಯೋಗೀಂದ್ರ ಮಥಾಸ್ಯ ಶಿಷ್ಯಂ ಶ್ರೀಶಂಕರಾಚಾರ್ಯ ಮಥಾಸ್ಯ ಪದ್ಮಪಾದಂ ಚ ಹಸ್ತಾಮಿ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಗೋಕರ್ಣಮಂಡಲಾಧೀಶ ಶಂಕರೋ ವಿಶ್ವದೇಶಿಕಃ ಅನುಗೃಹ್ಣಾತು ನಃ ಸರ್ವಾನ್ ರಾಘವೇಶ ಯತೀಶ್ವರಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕಷ್ಟ ವಿಷ್ಣು ಪ್ರಜಯಾ ಸಕೃರಾಣೋ ಯಜಮಾನಾಯ ದ್ರವಿಣಂ ದದಾತು. ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು, ಸದ್ಗುರೋಃ ಸಂಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ಓಡಾಡ್ತೇವೆ. ಇನ್ನೊಂದು ಪ್ರಸಾದ ತೆಗೆದುಕೊಂಡು.
ಜಬೋಧರೂಪಂ ಯೋಗೀಂದ್ರವೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜತೆ ತದ್ಯತಯೋ ವಿಶಂತಿ ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾ ಸ್ವನ್ಯಾಸ ಯೋಗಾದ್ಯತಯಃ ಶುದ್ಧಸತ್ವಾಃ ತೇ ಬ್ರಹ್ಮಲೋಕೆ ತ್ವರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಗ್ರಸ್ತಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿವೇನಸ್ಯ ಯಃ ಪರಃ ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸ್ಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮ. ಕೈದ ಕುಂಬ್ಳೆ ಸೀಮೆ ಪೆರಡಾಲು ಗ್ರಾಮ ಮೇಣಮನೆತನದ ಸುಬ್ರಹ್ಮಣ್ಯ ಭಟ್ರ ಮಗ ಪ್ರಸ್ತುತ ತಲ್ಪಣಾಜೆ ವಾಸಿ ಗಣೇಶ್ ಭಟ್ ಅವರಿಗೂ ಅವರ ಮನೆಯವರಿಗೂ ಉಪಸ್ಥಿತರಿರುವ ಶಾಸನತಂತ್ರದ ಪದಾಧಿಕಾರಿಗಳಿಗೂ ಮಹಾಮಂಡಲದ ಪದಾಧಿಕಾರಿಗಳಿಗೂ ಶಿಷ್ಯಹಿತಂ ಪ್ರಮುಖರಿಗೂ ಇದು ಮಂಡಲ ಮುಳ್ಳೇರಿಯಾ ಮಂಡಲದ ಪದಾಧಿಕಾರಿಗಳಿಗೂ ನೀರ್ಚಾಲು ವಲಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಗುರಿಕಾರರಿಗೂ ವೈದಿಕರಿಗೂ ಗೃಹಸ್ಥರಿಗೂ ಸೇರಿದ ಸಮಸ್ತ ಶಿಷ್ಯಭಕ್ತ ಮಹಾಜನತೆಗೂ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅವಿಚ್ಛಿನ್ನ ಪರಂಪರೆಯ ರಾಜಗುರು ಪೀಠದ ಸನ್ನಿಧಿಯಾದ ಸ್ವರ್ಣಪಾದುಕಾ ಸನ್ನಿಧಿಯಿಂದ ಕ್ಷೇಮವಂತಪ್ಪಣೆ ಆಗ್ತದೆ. ಗುರು ಅನುಗ್ರಹ ಅಂತ. ಸರ್ವರು ಎದ್ದಿಟ್ಕೊಳ್ಬೇಕು. ಶಂಕರ ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೇ ಜನಸ್ಯ ಯೇಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹಶಾಂತಿ ಸರ್ವರು ನಮಸ್ಕಾರ ಮಾಡಬೇಕು. ರೂಪದಂತೆ ಅವಿಚ್ಛಿನ್ನ ಗುರು ಪರಂಪರೆಯ ಎಲ್ಲ ಯತೀಶ್ವರರ ಸನ್ನಿಧಿಯನ್ನು ಹೊತ್ತು ಬಂದಿರತಕ್ಕಂತಹ ಸ್ವರ್ಣಪಾದುಕೆ ಅಡಿದಾವರಿಗಳಿಗೆ ವಂದಿಸಿ, ಯಾವೊಂದು ಜೀವಕಾರುಣ್ಯದ ನೆಲೆಯಲ್ಲಿ ಶ್ರೀ ಸಂಸ್ಥಾನ ಒಂದು ಕಾರ್ಯವನ್ನ ನಡೆಸಬೇಕು ಅನ್ನೋದಾಗಿ ಸಂಕಲ್ಪಿಸಿ ವಿಶ್ವಹಿತ ಕಾರ್ಯವನ್ನು ಜೋಡಿಸಿದ್ರು. ಈ ಒಂದು ಸಂಚಾರವನ್ನು ಅದಕ್ಕೆ ಪೂರಕವಾಗಿ ಜೋಡಿಸಿದ್ರು. ಅದರ ಬಗ್ಗೆ ನಾಲ್ಕು ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕು ಅನ್ನೋದಾಗಿ ಶಾಸನತಂತ್ರದ ಭದ್ರ ಭವಿಷ್ಯದ ಸಂಯೋಜಕರು, ಮಂಡಲದ ವೈದಿಕ ಪ್ರಧಾನರು ಆದ ನವನೀತ ಅವರ ಪ್ರಸಾದ್ ನವನೀತ ಪ್ರಿಯ ಅವರಲ್ಲಿ ಕೇಳಿಕೊಳ್ತೀನಿ. ಶ್ರೀ ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಗೋಕರ್ಣ ಮಂಡಲಾಧೀಶ ಶಂಕರೋ ವಿಶ್ವದೇಶಿಕಃ ಅನುಗೃಹ್ಣಾತು ನಃ ಸರ್ವಾನ್ ರಾಘವೇಶ ಯತೀಶ್ವರಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕೃಷ್ಣ ವಿಷ್ಣು ಪ್ರಜಯಾ ಸಕುರಾಣೋ ಯಜಮಾನಾಯ ದ್ರವಿಣಂ ದದಾತು. ದೀರ್ಘಾಯುಷ್ಯಮಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು, ಸದ್ಗುರೋಃ ಸಂಪೂರ್ಣಾನುಗ್ರಹ ಪ್ರಾಪ್ತಿರಸ್ತು. ಇನ್ನೊಂದು ಪ್ರಸಾದ ತೆಗೆದುಕೊಂಡು.
ಕನ್ನಡ.
ಓಂ ಜಪೋಧರೂಪಂ ಯೋಗೀಂದ್ರ ವೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಕರ್ಮಣಾ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ಬಿಭ್ರಾಜದೇತದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸ್ವನ್ಯಾಸ ಯೋಗಾದ್ಯತಯಃ ಶುದ್ಧ ಸತ್ವಾಃ ತೇ ಬ್ರಹ್ಮಲೋಕೆ ತ್ವರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಹ್ರಂ ಹಿ ಪಾಪಂ ಪರಮೇಶ್ವಭೂತಂ ಯತ್ಪುಂಡರೀಕಂ ಪುರಮಧ್ಯ ಸಗ್ರಸ್ತಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ತಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಃ ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸ್ಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮ. ಕೈದ ಕುಂಬ್ಳೆ ಸೀಮೆ ಪೆರಡಾಲು ಗ್ರಾಮ ಮೇಣಮನೆತನದ ಸುಬ್ರಹ್ಮಣ್ಯ ಭಟ್ರ ಮಗ, ಪ್ರಸ್ತುತ ತಲ್ಪಣಾಜೆ ವಾಸಿ ಗಣೇಶ್ ಭಟ್ ಅವರಿಗೂ ಅವರ ಮನೆಯವರಿಗೂ, ಉಪಸ್ಥಿತರಿರುವ ಶಾಸನತಂತ್ರದ ಪದಾಧಿಕಾರಿಗಳಿಗೂ, ಮಹಾಮಂಡಲದ ಪದಾಧಿಕಾರಿಗಳಿಗೂ, ಶಿಷ್ಯಹಿತಂ ಪ್ರಮುಖರಿಗೂ, ಇದು ಯಾವುದು ಮಂಡಲ? ಮುಳ್ಳೇರಿಯಾ ಮಂಡಲದ ಪದಾಧಿಕಾರಿಗಳಿಗೂ, ನೀರ್ಚಾಲು ವಲಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ, ಗುರಿಕಾರರಿಗೂ, ವೈದಿಕರಿಗೂ, ಗೃಹಸ್ಥರಿಗೂ ಸೇರಿದ ಸಮಸ್ತ ಶಿಷ್ಯಭಕ್ತ ಮಹಾಜನತೆಗೂ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅವಿಚ್ಛಿನ್ನ ಪರಂಪರೆಯ ರಾಜಗುರು ಪೀಠದ ಸನ್ನಿಧಿಯಾದ ಸ್ವರ್ಣಪಾದುಕಾ ಸನ್ನಿಧಿಯಿಂದ ಕ್ಷೇಮವಂತರ್ಪಣೆ ಆಗ್ತದೆ. ಗುರು ಅನುಗ್ರಹ ಅಂತ. ಸರ್ವರು ಎದ್ದಿಟ್ಕೊಳ್ಬೇಕು. ಶಂಕರ ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮಸುಖಾವಬೋಧೇ ಜನಸ್ಯೇಜಾಂಗಲಿಕಾಯಮಾನೇ ಸಂಸಾರಹಾಲಾಹಲಮೋಹಶಾಂತಿ. ಸರ್ವರು ನಮಸ್ಕಾರ ಮಾಡಬೇಕು. ಸಂಕಲ್ಪದಂತೆ ಅವಿಚ್ಛಿನ್ನ ಗುರು ಪರಂಪರೆಯ ಎಲ್ಲ ಯತೀಶ್ವರರ ಸನ್ನಿಧಿಯನ್ನು ಹೊತ್ತು ಬಂದಿರತಕ್ಕಂತಹ ಸ್ವರ್ಣಪಾದುಕೆ ಅಡಿದಾವರಿಗಳಿಗೆ ವಂದಿಸಿ, ಯಾವೊಂದು ಜೀವಕಾರುಣ್ಯದ ನೆಲೆಯಲ್ಲಿ ಶ್ರೀ ಸಂಸ್ಥಾನ ಒಂದು ಕಾರ್ಯವನ್ನು ನಡೆಸಬೇಕು ಅನ್ನೋದಾಗಿ ಸಂಕಲ್ಪಿಸಿ ವಿಶ್ವಹಿತ ಕಾರ್ಯವನ್ನು ಜೋಡಿಸಿದ್ರು. ಈ ಒಂದು ಸಂಚಾರವನ್ನು ಅದಕ್ಕೆ ಪೂರಕವಾಗಿ ಜೋಡಿಸಿದ್ರು. ಅದರ ಬಗ್ಗೆ ನಾಲ್ಕು ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕು ಅನ್ನೋದಾಗಿ ಶಾಸನತಂತ್ರದ ಭದ್ರ ಭವಿಷ್ಯದ ಸಂಯೋಜಕರು, ಮಂಡಲದ ವೈದಿಕ ಪ್ರಧಾನರು ಆದ ನವನೀತ ಅವರ ಪ್ರಸಾದ ನವನೀತ ಪ್ರಿಯ ಅವರಲ್ಲಿ ಕೇಳ್ಕೊಳ್ತೀನಿ.
ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಅಡಿದಾವರಗಳಲ್ಲಿ, ಶ್ರೀಕರಾರ್ತಿ ದೇವತಾ ಪರಿವಾರದ ಸಾನ್ನಿಧ್ಯ ಸಂಕಲ್ಪದಲ್ಲಿಯೂ, ಶ್ರೀ ಗುರುಗಳಿಂದ ನಮ್ಮೆಲ್ಲರನ್ನು ಅನುಗ್ರಹಿಸುವ ದೃಷ್ಟಿಕೋನದಲ್ಲಿ ಎಲ್ಲ ಪ್ರದೇಶಗಳಿಗೂ ಕಳುಹಿಸಲ್ಪಟ್ಟಂತಹ ಶ್ರೀಮಠದ ಸಮಸ್ತ ಪರಿವಾರದ ಚೈತನ್ಯವನ್ನು ಹೊತ್ತಂತಹ ಪ್ರಕೃತ ನಮ್ಮ ಮುಂಭಾಗದಲ್ಲಿ ಆಸೀನವಾಗಿರುವಂತಹ ಸ್ವರ್ಣಪಾದುಕೆಯ ಅಡಿದಾವರಗಳಲ್ಲಿಯೂ ನಮಸ್ಕರಿಸಿಕೊಂಡು ಪ್ರದೇಶ ಸಾನ್ನಿಧ್ಯ ಚೈತನ್ಯಗಳನ್ನು ಕೂಡ ಮನಸಾ ಸ್ಮರಿಸಿ ನಮ್ಮ ಆಚಾರ ವಿಚಾರ ಗಜಾನನ ಭಟ್ರು ಹೇಳಿದ ಹಾಗೆ ಕರ್ತವ್ಯ ಎಂಬ ನೆಲೆಯಲ್ಲಿ ಒಂದೆರಡು ಮಾತುಗಳನ್ನು ಅಡಿದಾವರಿಗೆ ಅರ್ಪಿಸಲು ಇಚ್ಛಿಸುತ್ತೇನೆ. ಶಿಷ್ಯಹಿತಂ, ಶಿಷ್ಯಹಿತಂ ಎಂಬಂತಹ ಒಂದು ಶಬ್ದದ ಅರ್ಥವೇ ಶಿಷ್ಯರ ಹಿತ. ಅದು ಪ್ರಕೃತ ನಮ್ಮ ಭಾಷೆಯಲ್ಲಿ ಮಾತ್ರ ಚೆಂದಾಗಿ ಕಾಣ್ತದೆ, ಇಲ್ಲಿ ಸಭೆಯಲ್ಲಿ ಹೆಚ್ಚು ನಮ್ಮ ಇಪ್ಪ ಕಾರಣ. ಶಿಷ್ಯಹಿತಂ ಹೇಳುವಂಥದ್ದು ಶಿಷ್ಯರ ಹಿತವ ಅಪೇಕ್ಷಿಸಿಪ್ಪಂತಹ ಒಂದು ವ್ಯವಸ್ಥೆ, ಯೋಜನೆ ಹೇಳುವುದರ ಆ ಶಬ್ದವೇ ತೋರಿಸಿಕೊಡುತ್ತೆ. ಗುರು ಪರಂಪರೆ 36 ಪರಂಪರೆಗಳ ಹೊತ್ತಂತಹ ಪೀಠ ನಮ್ಮ ಗುರುಪೀಠ. ಶಂಕರಾಚಾರ್ಯ ಆದಿಯಾಗಿ ಅವಿಚ್ಛಿನ್ನವಾಗಿಪ್ಪಂತಹ ಏಕೈಕ ಪೀಠ ನಮ್ಮ ಗುರುಪೀಠ. ಶ್ರೀರಾಮಚಂದ್ರಾಪುರ ಮಠದ ನಮ್ಮ ಈ ಗುರುಪೀಠ 36ನೇ ಯತೀಶ್ವರಾದಂತಹ ರಾಘವೇಶ್ವರ ಭಾರತಿಗಳ ಮಹತ್ಸಂಕಲ್ಪಗಳಲ್ಲಿ ಹಲವು ನಾವು ಕಂಡಿದ್ದು, ಇನ್ನು ನಾವು ಕಾಂಬಲಿಪ್ಪಂತಹ ಯೋಜನೆಗಳು, ಅವರ ಮನಸ್ಸಿನ ಅಭೀಷ್ಟಂಗ ಯಾವುದೆಲ್ಲ ಇದ್ದು ಹೇಳೋದು ನಮಗೆ ಗೊತ್ತಿಪ್ಪಂಥ ವಿಚಾರ ಅಲ್ಲ. ಒಂದೊಂದು ವರ್ಷವೂ ಹೊಸ ಹೊಸವಾದಂತಹ ನಮ್ಮ ಕಲ್ಪನೆಗೆ ಆರಿಂಗೂ ಕೂಡ ಕಲ್ಪನೆಗೆ ಸಿಕ್ಕದಂತಹ ಒಂದೊಂದು ವ್ಯವಸ್ಥೆಯ ವಿಚಾರಗಳ ಸಮಾಜಕ್ಕೆ ಅನುಗ್ರಹ ಮಾಡ್ತಾ ಇರುವಂಥ ನಮ್ಮ ಗುರುಗಳ ಒಂದು ವಿಶೇಷವಾದಂತಹ ಚೈತನ್ಯವಪ್ಪು, ವಿಶೇಷವಾದಂತಹ ಒಂದು ಕಾರುಣ್ಯವಪ್ಪು. ಪ್ರಕೃತ ಶಿಷ್ಯಹಿತಂ ಹೇಳುವಂತಹ ವಿಚಾರವನ್ನು ತಗೊಂಡ ಆದರೆ ಶಿಷ್ಯರ ಹಿತಕ್ಕಾಗಿಪ್ಪಂತಹ ಒಂದು ವ್ಯವಸ್ಥೆ ಹೇಳುವುದರ ಶಬ್ದವೇ ತೋರಿಸುವ ಹಾಗೆ ಎಲ್ಲ ಶಿಷ್ಯರ, ಪ್ರತಿಯೊಬ್ಬ ಶಿಷ್ಯರ ಸಂಕಲ್ಪ ವಿಶೇಷವಾಗಿ ತೆಕ್ಕೊಂಡು ಶ್ರೀಕರಾರ್ಜ ದೇವತಾ ಸಾನ್ನಿಧ್ಯದಲ್ಲಿ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಮಾಡಿಕೊಂಬಂಥದ್ದು ಗುರುಗಳ ಸಂಕಲ್ಪ, ಮಹತ್ ಸಂಕಲ್ಪ. ಅದಕ್ಕಾಗಿ ಗುರಿಕಾರಗಳ ಮೂಲಕವಾಗಿ ಆ ಪ್ರತಿಯೊಬ್ಬ ಶಿಷ್ಯ ಬಿಂದುವಿನ ವಿವರವ ಶಿಷ್ಯಹಿತಂ ಹೇಳುವಂತಹ ಪತ್ರದಲ್ಲಿ ದಾಖಲೆ ಮಾಡಿಕೊಂಡು ಪ್ರತಿ ವಲಯಕ್ಕೂ ಒಪ್ಪಂತಹ ಸ್ವರ್ಣ ಪಾದುಕಾ ಸವಾರಿಯ ಸಂದರ್ಭದಲ್ಲಿ 36 ಯತೀಶ್ವರರ ಸಾನ್ನಿಧ್ಯದಲ್ಲಿ ಅದರ ಗುರಿಕಾರಗಳ ಮೂಲಕವಾಗಿ ಇಡೀ ವಲಯದ ಪದಾಧಿಕಾರಿಗಳು, ಮಂಡಲ ಪದಾಧಿಕಾರಿಗಳು ಇದ್ದುಕೊಂಡು ಸಮರ್ಪಣೆ ಮಾಡಿ ಅಲ್ಲಿಂದ ಆಶೀರ್ವಾದ ತೆಕ್ಕೊಂಬಂತಹ ಒಂದು ವ್ಯವಸ್ಥೆ ಈ ಸ್ವರ್ಣ ಪಾದುಕಾ ಸವಾರಿಯ ಒಂದು ಸಂಕಲ್ಪ ಹೇಳಿ ನಮಗೆ ತಿಳ್ಕೊಂಡಂತಹ ವಿಚಾರ. ಹಾಗಾಗಿ ನಾವು ಎಲ್ಲ ವಲಯದಲ್ಲಿ ಕೂಡ ಅದರ ಬಗ್ಗೆ ತಯಾರಿ ಆಯಿತು. ಕೆಲವೊಂದು ವಿಚಾರಗಳಲ್ಲಿ ಕೆಲವು ಇಲ್ಲಿಕ್ಕೂ, ಕೆಲವು ಸದಸ್ಯರು ಬೇರೆ ಕಡೆಲಿಕ್ಕೂ, ಆದರೂ ಕೂಡ ಅದರಲ್ಲಿ ದಾಖಲೀಕರಣ ಮಾಡಿಕೊಂಡು ಎಲ್ಲಿ ಕೂಡ ವಿಚಾರ ಬಿಟ್ಟು ಹೋಗಲಾಗ ಹೇಳುವಂಥದ್ದು ಕೂಡ ಅದರ ಪ್ರಧಾನವಾದಂತಹ ಒಂದು ಅಂಶ. ಆದ ಕಾರಣ ಎಲ್ಲರೂ ಕೂಡ ಅದರ ವ್ಯವಸ್ಥಿತವಾಗಿ ಇಲ್ಲಿಯವರೆಗೆ ನಡ್ಕೊಂಡು ಬೈಂದು ಮುಂದಕ್ಕೂ ಅದು ಎಲ್ಲ ಕಡೆಯಲ್ಲಿಯೂ ನಡೆಕು ಹೇಳುವಂಥ ಗುರುಗಳ ಸಂಕಲ್ಪ ಆದ ಕಾರಣ ಅದಕ್ಕೆ ಸರ್ವತೋಮುಖವಾದಂತಹ ಸಹಕಾರವ, ಕರ್ಮಾನುಷ್ಠಾನವ ನಾವು ಮಾಡಬೇಕಾದ ನಮ್ಮೆಲ್ಲರ ಕರ್ತವ್ಯ.
ಎಲ್ಲ ಶಿಷ್ಯರ ಹಿತಕ್ಕಾಗಿ ಗುರುಗಳು ಹಾಕಿಕೊಟ್ಟಂತಹ ಮಾರ್ಗ ಶಿಷ್ಯಹಿತಂ. ಇದರಲ್ಲಿ ನಾವು ತೊಡಗಿಸಿಕೊಳ್ಳಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಒಟ್ಟಿಗೆ ಇದ್ದುಕೊಂಡು ಅನುಗ್ರಹ ಪಡ್ಕೊಳ್ಳಬೇಕು. ಮುಂದಕ್ಕೂ ಕೂಡ ಈ ಸವಾರಿ ಮುಂದಕ್ಕೆ ಹೋಗಲಿದ್ದು, ಆ ಸವಾರಿಲಿ ಒಂದು ಸವಾರಿಲಿ 121 ವಲಯ, ಒಂದು ಸವಾರಿಲಿ ಮೊದಲನೇ ಹಂತವಾಗಿ 121 ವಲಯಗಳ ನಾವು ಸಂಪರ್ಕ ಮಾಡುವಂತಹ ಯೋಜನೆಯ ಶಿಷ್ಯಹಿತಂ ವಿಭಾಗದಿಂದ ಮಾಡಿದ್ದು. ಗುರುಗಳ ಅನುಗ್ರಹ ಇದಕ್ಕೆ ಬಂದು ಬಂದು ಇಲ್ಲಿ ಇಂದು ನಮ್ಮ ನೀರ್ಚಾಲು ಮುಳ್ಳೇರಿಯಾ ಮಂಡಲದ ನೀರ್ಚಾಲು ವಲಯದ ಇಲ್ಲಿ ತಲ್ಪಣಾಜೆ ಈ ಮನೆಯಲ್ಲಿ ಬಂದು ಸನ್ನಿಹಿತ ಆಯಿತು. ಆದ ಕಾರಣ ನಾವೆಲ್ಲರೂ ಕೂಡ ಈ ಶಿಷ್ಯಹಿತಂ ಹೇಳುವಂತಹ ಯೋಜನೆಯ ಸಾಕಾರಗೊಳಿಸುವಲ್ಲಿ, ಗುರುಗಳ ಇಚ್ಛೆಯ ಸಾಕಾರಗೊಳಿಸಿ ನಾವು ಅನುಗ್ರಹ ಭಾಜನರಪ್ಪಲ್ಲಿ ನಾವೆಲ್ಲರೂ ಭಾಗಿಗಳಪ್ಪ. ಮುಂದಕ್ಕೂ ಕೂಡ ಆಯ್ಕಾದಂತಹ ಗುರುಗಳಿಂದ ಆದೇಶಿತವಾದಂತಹ ಎಲ್ಲ ವ್ಯವಸ್ಥೆಗಳ ಸಾಂಗವಾಗಿ ನೆರವೇರಿಸುವಂತಹ ಎಲ್ಲ ವ್ಯವಸ್ಥೆಗಳ ನಾವು ಶಿರಸಾವಹಿಸಿ ಮುಂದುವರಿಯುವ ಹೇಳಿಕೊಂಡು ಪ್ರಾಸ್ತಾವಿಕವಾದಂತಹ ಎರಡು ಮಾತುಗಳ ಶ್ರೀಚರಣಕ್ಕೆ ಸುವರ್ಣಪಾದುಕಾ ಸವಾರಿಯ ಈ ಚರಣದಲ್ಲಿ ಅರ್ಪಿಸುತ್ತೆ. ಹರೇ ರಾಮ.